ಸ್ನೇಹಿತರೆ, RK media ಮಾಸ್ಟರ್ಸ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ಇವತ್ತಿನ ಒಂದು ಕರೆಂಟ್ ಅಫೇರ್ಸ್ಗಳನ್ನು ನಾವು ತಿಳಿದುಕೊಳ್ಳುವ ಪ್ರಯತ್ನ ಮಾಡೋಣ. ಅದರಲ್ಲಿಯೂ ನಾವು ಇವತ್ತಿನ ಒಂದು ಕರೆಂಟ್ ಅಫೇರ್ಸ್ಗಳನ್ನು ಸಬ್ಜೆಕ್ಟ್ ವೈಸ್ ತಿಳಿದುಕೊಳ್ಳುವ ಪ್ರಯತ್ನ ಮಾಡೋಣ. ಭಯೋತ್ಪಾದನೆಗೆ ಸಂಬಂಧಿಸಿದಂತೆ ಜಾಗತಿಕವಾಗಿ ನಾವು ಭಯೋತ್ಪಾದನಾ ನಿರೋಧಕ ತಜ್ಞರ ಕಾರ್ಯಕಾರಿ ಗುಂಪಿನ ಒಂದು 16ನೇ ಸಭೆಯು, ಅಂದರೆ ಅದು ADMM plus, ಅಂದರೆ Asian Defence Ministers Meeting Plus ಎಂಬ ಒಂದು ಸಭೆಯನ್ನು ನಡೆಸಲಾಯಿತು. ಆ ಸಭೆ ಎಲ್ಲಿ ನಡೆಯಿತು ಅಂತ ನೋಡುವುದಾದರೆ, ಇಲ್ಲಿ ಈ ಒಂದು ADMM plus ಅಂದರೆ Asian Development Ministers Meeting Plus ಎಂಬ ಒಂದು ಪ್ರಾದೇಶಿಕ ಭದ್ರತೆಯ 16ನೇ ಸಭೆಯೊಂದು ನಮ್ಮ ನವದೆಹಲಿಯಲ್ಲಿ ನಡೆಯಿತು. ಈ ಮೂಲಕ ADMM plus ಅಡಿಯಲ್ಲಿ ಬರುವ ಭಯೋತ್ಪಾದನಾ ನಿರೋಧಕ ತಜ್ಞರ ಕಾರ್ಯಕಾರಿ ಗುಂಪಿನ ಒಂದು 16ನೇ ಸಭೆಯು ಪ್ರಾದೇಶಿಕ ಭದ್ರತೆಯ ದೃಷ್ಟಿಯಿಂದ ಅತ್ಯಂತ ಮಹತ್ವ ಪಡೆಯಿತು. ಇನ್ನು ADMM plus ಎಂದರೇನು ಅಂತ ನಾವು ನೋಡುವುದಾದರೆ, ಇಲ್ಲಿ ADMM plus ಇದು Asian Defence Ministers Meeting Plus. ಇದು ಏಷ್ಯನ್ ದೇಶಗಳು ಮತ್ತು ಅದರ 8 ಪ್ರಮುಖ ಪಾಲುದಾರ ದೇಶಗಳ ರಕ್ಷಣಾ ಸಚಿವರ ಒಂದು ವೇದಿಕೆಯಾಗಿದೆ. ಏನಪ್ಪ ಇದು ಅಂತ ನೋಡುವುದಾದರೆ, ಇಲ್ಲಿ ಈ ಒಂದು ಸಭೆಯಲ್ಲಿ ಏಷ್ಯನ್ ರಾಷ್ಟ್ರಗಳು ಮತ್ತು ಅದರಲ್ಲಿ ಈಗಾಗಲೇ ಪ್ಲಸ್ ಆಗಿರುವ ಒಂದು ದೇಶಗಳು ಇನ್ಕ್ಲೂಡ್ ಆಗಿರುತ್ತವೆ. ಅವ್ಯಾವು ಅಂದರೆ ಏಷ್ಯನ್ ದೇಶಗಳು, ಅದರಲ್ಲಿ Brunei, Cambodia, Indonesia, Laos, Malaysia, Myanmar, Philippines, Singapore, Thailand, Vietnam ಈ ರೀತಿ 11 ಏಷ್ಯನ್ ರಾಷ್ಟ್ರಗಳ ಜೊತೆಗೆ ನಮ್ಮ ಅಂದರೆ ಪ್ಲಸ್ ದೇಶಗಳು ಇದರಲ್ಲಿ ಒಳಗೊಂಡಿವೆ. ಈ ಪ್ಲಸ್ ದೇಶಗಳು ಯಾವುವು ಅಂತ ನೋಡುವುದಾದರೆ, ಅದು Bharat, China, Australia, Japan, New Zealand, ದಕ್ಷಿಣ ಕೊರಿಯಾ, ರಷ್ಯಾ ಮತ್ತು ಅಮೇರಿಕಾ. ಈ 8 ದೇಶಗಳು ADMMನ ಪ್ಲಸ್ ದೇಶಗಳಾಗಿವೆ. ಅಂದರೆ ಈ ಒಂದು ಪ್ಲಸ್ ದೇಶಗಳಿಗೆ ಹೆಚ್ಚಿನ ಆದ್ಯತೆ ಇರುತ್ತದೆ ಮತ್ತು ಹೆಚ್ಚಿನ ಒಂದು ನಿರ್ಣಯವನ್ನು ಕೈಗೊಳ್ಳುವ ಒಂದು ಶಕ್ತಿ ಹೊಂದಿರುವ ರಾಷ್ಟ್ರಗಳಾಗಿ ಈ 8 ದೇಶಗಳು ಹೊಂದಿರುತ್ತವೆ. ಇಲ್ಲಿ ಈ ಒಂದು ADMM ಪ್ಲಸ್ನ ಸಭೆಯು ನಮ್ಮ ನವದೆಹಲಿಯಲ್ಲಿ ನಡೆಯಿತು. ಇದರ ಉದ್ದೇಶ ಏನು ಅಂದರೆ, ಇಲ್ಲಿ ಪ್ರಮುಖವಾಗಿ ಭಯೋತ್ಪಾದನೆ ವಿರುದ್ಧ ಹೋರಾಡುವುದು ಮತ್ತು ಟೇಬಲ್ ಟಾಪ್ ಟೇಬಲ್ ಟಾಪ್ ಎಕ್ಸಸೈಸ್ ಮತ್ತು ಮಾಹಿತಿ ವಿನಿಮಯದ ಪ್ರಮುಖ ಉದ್ದೇಶಗಳನ್ನು ಹೊಂದಿದೆ. ಅಂದರೆ ಅದರಲ್ಲಿಯೂ ಪ್ರಾದೇಶಿಕ ಭಯೋತ್ಪಾದನೆಯನ್ನು ಎದುರಿಸಲು ಈ ಒಂದು ಸದಸ್ಯ ರಾಷ್ಟ್ರಗಳ ನಡುವಿನ ಮಿಲಿಟರಿ ಸಹಕಾರವನ್ನು ಹೆಚ್ಚಿಸುವ ಗುರಿಯನ್ನು ಈ ಒಂದು ADMM+ ಸಭೆಯು ಹೊಂದಿದೆ. ಇನ್ನು ಇದರಲ್ಲಿ ಭಾರತದ ಪಾತ್ರವನ್ನು ಭಾರತವು ಹೇಗೆ ನಿರ್ವಹಿಸುತ್ತದೆ ಅಪ್ಪ ಅಂತ ನೋಡುವುದಾದರೆ, ಇಲ್ಲಿ ನಮ್ಮ ಭಾರತವು ಈ ಕಾರ್ಯಕಾರಿ ಗುಂಪಿನ ಅಂದರೆ ADMM+ ಗುಂಪಿನ EWG ಸಹ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದೆ. ಅದರಲ್ಲಿಯೂ ಭಾರತವು ದೀರ್ಘಕಾಲದಿಂದ ಭಯೋತ್ಪಾದನೆಯಿಂದ ಬಳಲುತ್ತಿರುವುದರಿಂದ ಈ ಒಂದು ಕ್ಷೇತ್ರದಲ್ಲಿ ನಮ್ಮ ಭಾರತಕ್ಕೆ ಅನುಭವ ಮತ್ತು ತಂತ್ರಜ್ಞಾನವನ್ನು ಇತರ ದೇಶಗಳೊಂದಿಗೆ ಹಂಚಿಕೊಳ್ಳಲು ಈ ಒಂದು ADMM+ ಸಭೆಯು ಒಂದು ವೇದಿಕೆ ಮಾಡಿಕೊಟ್ಟಿದೆ. ಇನ್ನು ನೆಕ್ಸ್ಟ್ Current Affairs ಏನಪ್ಪ ಅಂತ ನೋಡೋದಾದರೆ, ಅದು ವಿಜ್ಞಾನ ಮತ್ತು ಭೌಗೋಳಿಕವಾಗಿ ಎರಡು ವಿಷಯಕ್ಕೆ ಸಂಬಂಧಿಸಿದಂತೆ ಇಂಪಾರ್ಟೆಂಟ್ ಆಗಿದೆ. ಅದೇನಪ್ಪ ಅಂದರೆ, ಇತ್ತೀಚೆಗೆ ಕೃತಕ ಸೂರ್ಯ ಅಂದರೆ ಆರ್ಟಿಫಿಷಿಯಲ್ ಸನ್ ಎಂಬ ಒಂದು ಕಾನ್ಸೆಪ್ಟ್ ತೀರಾ ಚರ್ಚೆಯಲ್ಲಿದೆ. ಅದೇನಪ್ಪ ಅಂದರೆ, ಅದು ಚೀನಾ ದೇಶವು ಅಂದರೆ ಚೀನಾದ ವಿಜ್ಞಾನಿಗಳು ತಮ್ಮ ಎಕ್ಸ್ಪಿರಿಮೆಂಟಲ್ ಅಡ್ವಾನ್ಸ್ಮೆಂಟ್ ಸೂಪರ್ ಕಂಡಕ್ಟಿಂಗ್ ಟಾಕ್ಮ್ಯಾಕ್ ಎಂಬ ಒಂದು ಪರಮಾಣು ಸಮ್ಮಿಳನ ನ್ಯೂಕ್ಲಿಯರ್ ಫ್ಯೂಷನ್ ರಿಯಾಕ್ಟರ್ನಲ್ಲಿ ಅವರು ಒಂದು ಹಳೆಯ ಸೈದ್ಧಾಂತಿಕ ಮಿತಿಯನ್ನು ಮೀರುವ ಮೂಲಕ ಜಾಗತಿಕ ಸಂಶೋಧನೆಯಲ್ಲಿಯೇ ಈ ಚೀನಾ ದೇಶವು ದೊಡ್ಡ ಮೈಲುಗಲ್ಲು ಸ್ಥಾಪಿಸಿದೆ. ಅದು ಹೇಗೆ ಅಂತ ನೋಡುವುದಾದರೆ, ಮತ್ತು ಈ ಒಂದು ಎಕ್ಸ್ಪೆರಿಮೆಂಟ್ಗೆ ಕೃತಕ ಸೂರ್ಯ ಎಂಬ ಹೆಸರನ್ನು ಕೂಡ ಕಲ್ಪಿಸಲಾಗಿದೆ. ಇನ್ನು ಈ ಸಾಧನೆ ಏನು ಮತ್ತು ಹೇಗೆ ಅಂತ ನೋಡುವುದಾದರೆ, ಪರಮಾಣು ಸಮ್ಮಿಳನ ಪ್ರಕ್ರಿಯೆಯಲ್ಲಿ ಪ್ಲಾಸ್ಮಾ ಸಾಂದ್ರತೆ ಅಂದರೆ ಇಲ್ಲಿ ಪ್ಲಾಸ್ಮಾ ಡೆನ್ಸಿಟಿ ಅತ್ಯಂತ ಮುಖ್ಯವಾದದ್ದು. ದಶಕಗಳಿಂದ ಎಲ್ಲ ವಿಜ್ಞಾನಿಗಳು ಗ್ರೀನ್ ವಾಲ್ಡ್ ಲಿಮಿಟ್ ದಾಟಲು ಸಾಧ್ಯವಿರಲಿಲ್ಲ. ಅಂದರೆ ಗ್ರೀನ್ ವಾಲ್ಡ್ ಲಿಮಿಟ್ ಎಂಬ ಒಂದು ಮಿತಿಯನ್ನು ಯಾವ ವಿಜ್ಞಾನಿಗಳಿಗೂ ದಾಟಲು ಸಾಧ್ಯವಾಗುತ್ತಿರಲಿಲ್ಲ. ಆದರೆ ಈ ಒಂದು ಚೀನಾದ ವಿಜ್ಞಾನಿಗಳು ಈ ಒಂದು ಮಿತಿಯನ್ನು ಅಂದರೆ ಗ್ರೀನ್ ವಾಲ್ಡ್ ಲಿಮಿಟ್ ಎಂಬ ಒಂದು ಅವರು ಪ್ಲಾಸ್ಮಾವನ್ನು ಸ್ಥಿರವಾಗಿ ನಿರ್ವಹಿಸುವಲ್ಲಿ ಈ ಒಂದು ಚೀನಾದ ವಿಜ್ಞಾನಿಗಳು ಯಶಸ್ವಿಯಾಗಿದ್ದಾರೆ.
ಇನ್ನು ಗ್ರೀನ್ ವಾಲ್ಡ್ ಲಿಮಿಟ್ ಅಂದರೆ ಏನಪ್ಪ ಅಂತ ನೋಡುವುದಾದರೆ, ಇಲ್ಲಿ ಗ್ರೀನ್ ವಾಲ್ಡ್ ಲಿಮಿಟ್ ಎನ್ನುವುದು ಒಂದು ಪ್ಲಾಸ್ಮಾದ ಸಾಂದ್ರತೆಯು ಮತ್ತು ಒಂದು ಹಂತವನ್ನು ತಲುಪಿದಾಗ ಅದು ಅಸ್ಥಿರಗೊಂಡು ರಿಯಾಕ್ಟರ್ ನಿಂತು ಹೋಗುವ ಮಿತಿಯಾಗಿದೆ. ಈ ಒಂದು ಮಿತಿಯನ್ನು ಸುಮಾರು 20%ರಿಂದ 50%ರಷ್ಟು ಮೀರಿ ಪ್ಲಾಸ್ಮಾವನ್ನು ದೀರ್ಘಕಾಲದವರೆಗೆ ಕಾಯ್ದಿಟ್ಟುಕೊಳ್ಳುವ, ಅಂದರೆ ಕಾಯ್ದಿಟ್ಟುಕೊಳ್ಳಲಾಗುವ ಒಂದು ಪ್ರಯತ್ನವನ್ನು ಚೀನಾದ ವಿಜ್ಞಾನಿಗಳು ಸಕ್ಸಸ್ಫುಲ್ಲಾಗಿ ಮಾಡಿದ್ದಾರೆ. ಇನ್ನು ಚೀನಾದ ಕೃತಕ ಸೂರ್ಯ, ಆರ್ಟಿಫಿಷಿಯಲ್ ಸನ್ನ ಒಂದು ಕಾನ್ಸೆಪ್ಟನ್ನು ತಿಳಿಯುವುದಾದರೆ, ಇದು ಸೂರ್ಯನಲ್ಲಿ, ಅಂದರೆ ನೈಸರ್ಗಿಕ ಸೂರ್ಯನಲ್ಲಿ ನಡೆಯುವ ಒಂದು ನೈಸರ್ಗಿಕ ಶಕ್ತಿಯ ಉತ್ಪಾದನೆಯನ್ನು ಈಗ ಚೀನಾ ದೇಶವು ನಮ್ಮ ಭೂಮಿಯ ಮೇಲೆಯೇ ಅಳವಡಿಸಿಕೊಳ್ಳುವ ಪ್ರಯತ್ನ ಮಾಡಿದೆ. ಅಂದರೆ ನೈಸರ್ಗಿಕವಾಗಿ ಸೂರ್ಯನು ಹೇಗೆ ಶಕ್ತಿಯನ್ನು ಉತ್ಪಾದನೆ ಮಾಡುತ್ತಾನೆಯೋ ಅದೇ ರೀತಿ ಚೀನಾದವರು ಭೂಮಿಯ ಮೇಲೆ ಆ ಒಂದು ಶಕ್ತಿಯನ್ನು ಕೃತಕವಾಗಿ ಅಳವಡಿಸಿಕೊಳ್ಳುವ ಮತ್ತು ಕೃತಕವಾಗಿ ಆ ಒಂದು ಶಕ್ತಿ ಉತ್ಪಾದನೆ ಮಾಡುವ ಪ್ರಯತ್ನವನ್ನು ಮಾಡಿದ್ದಾರೆ. ಆ ಒಂದು ಕಾರ್ಯವನ್ನು ಎಕ್ಸ್ಪಿರಿಮೆಂಟಲ್ ಅಡ್ವಾನ್ಸ್ಡ್ ಸೂಪರ್ ಕಂಡಕ್ಟಿಂಗ್ ಟಾಕಾಮ್ಯಾಕ್ ಎಂಬ ಒಂದು ಕಾರ್ಯದೊಂದಿಗೆ ನೆರವೇರಿಸಿದ್ದಾರೆ. ಅದೇನಪ್ಪ ಅಂದರೆ, ಇದೊಂದು ಡೊನೆಟ್ ಆಕಾರದಲ್ಲಿರುವ ಒಂದು ಮ್ಯಾಗ್ನೆಟಿಕ್ ಸಾಧನವಾಗಿರುತ್ತದೆ. ಅದರಲ್ಲಿಯೂ ಅತಿ ಹೆಚ್ಚು ಶಾಖವನ್ನು ಹೊಂದಿರುವ ಪ್ಲಾಸ್ಮಾವನ್ನು ಹಿಡಿದಿಟ್ಟುಕೊಳ್ಳುವ ಒಂದು ಸಾಮರ್ಥ್ಯವನ್ನು ಈ ಒಂದು ಮ್ಯಾಗ್ನೆಟಿಕ್ ಸಾಧನದಲ್ಲಿರುತ್ತದೆ. ಈ ಒಂದು ರಿಯಾಕ್ಟರ್ನ ತಾಪಮಾನ ಉತ್ಪಾದನೆಯು ಅಂದರೆ ಸೂರ್ಯನ ಕೇಂದ್ರ ಭಾಗಕ್ಕಿಂತ ಸುಮಾರು 5ರಿಂದ 10 ಪಟ್ಟು ಹೆಚ್ಚು ಶಾಖವನ್ನು, ಇಲ್ಲಿ ಸುಮಾರು 150 ಮಿಲಿಯನ್ ಡಿಗ್ರಿ ಸೆಲ್ಸಿಯಸ್ನಷ್ಟು ಶಕ್ತಿಯನ್ನು ಉತ್ಪಾದಿಸುವ ಒಂದು ಸಾಮರ್ಥ್ಯವನ್ನು ಈ ಕೃತಕ ಸೂರ್ಯ, ಅಂದರೆ ಆರ್ಟಿಫಿಷಿಯಲ್ ಸನ್ ಉತ್ಪಾದಿಸಬಲ್ಲದು ಎಂದು ಚೀನಾ ದೇಶವು ಸಂಶೋಧನೆಯ ಮೂಲಕ ಚೀನಾದ ಒಂದು ವಿಜ್ಞಾನಿಗಳು ಯಶಸ್ವಿಯಾಗಿ ಈ ಒಂದು ಸಂಶೋಧನೆ ನಡೆಸಿದ್ದಾರೆ. ಇನ್ನು ಜಾಗತಿಕವಾಗಿ ಈ ಒಂದು ಸಾಧನೆ ಇಷ್ಟೊಂದು ಮಹತ್ವ ಪಡೆಯಲು ಕಾರಣ ಏನಪ್ಪ ಅಂತ ನೋಡೋದಾದರೆ, ಇಲ್ಲಿ ಶಕ್ತಿಯ ಉತ್ಪಾದನೆ ಹೆಚ್ಚಳ ಮತ್ತು ಶೂನ್ಯ ಮಾಲಿನ್ಯ ಮತ್ತು ಅಪಾಯಕಾರಿವಿಲ್ಲದ ಒಂದು ಆರ್ಟಿಫಿಷಿಯಲ್ ಸನ್, ಅಂದರೆ ಕೃತಕ ಸೂರ್ಯವನ್ನು ಯಶಸ್ವಿಯಾಗಿ ನಿರ್ವಹಿಸಿರುವುದು ಜಗತ್ತಿನ ಒಂದು ನೋಟಕ್ಕೆ ಸೆಳೆತವನ್ನುಂಟು ಮಾಡಿದೆ. ಅಂದರೆ ಇಲ್ಲಿ ಶಕ್ತಿ ಉತ್ಪಾದನೆ ಹೆಚ್ಚಳ, ಅಂದರೆ ಪ್ಲಾಸ್ಮಾ ಸಾಂದ್ರತೆ ಹೆಚ್ಚಾದಷ್ಟು ಸಮ್ಮಿಳನ ಕ್ರಿಯೆ ವೇಗವಾಗಿ ನಡೆಯುತ್ತದೆ. ಇದರಿಂದ ಹೆಚ್ಚು ವಿದ್ಯುತ್ ಉತ್ಪಾದಿಸಬಹುದು ಹಾಗೂ ಶೂನ್ಯ ಮಾಲಿನ್ಯ. ಅಂದರೆ ಇಲ್ಲಿ ಪರಮಾಣು ಸಮ್ಮಿಲನವು ಕಾರ್ಬನ್ ಮುಕ್ತವಾಗಿದ್ದು, ಇದು ಜಾಗತಿಕ ತಾಪಮಾನವನ್ನು ತಗ್ಗಿಸಲು ಅತ್ಯುತ್ತಮ ಮಾರ್ಗವಾಗಿದೆ. ಅದರಲ್ಲಿಯೂ ಈ ಒಂದು ಪರಮಾಣು ವಿಭಜನೆ ಅಂದರೆ ನ್ಯೂಕ್ಲಿಯರ್ ಫಿಷನ್ ಹೋಲಿಸಿದರೆ ಇದರಲ್ಲಿ ಯಾವುದೇ ವಿಕಿರಣ ತ್ಯಾಜ್ಯ ಅಲ್ಪ ಪ್ರಮಾಣದಷ್ಟಿರುತ್ತದೆ ಮತ್ತು ಇದು ಯಾವುದೇ ಒಂದು ಸ್ಫೋಟಕ ಭೀತಿಯಾಗಲಿ ಅಥವಾ ವಿಕಿರಣ ಭೀತಿಯಾಗಲಿ ಇರುವುದಿಲ್ಲ. ಆದ ಕಾರಣ ಇದು ಒಂದು ಜಾಗತಿಕವಾಗಿ ಇಷ್ಟೊಂದು ಮಹತ್ವ ಪಡೆಯುತ್ತಿದೆ. ಇನ್ನು ಚೀನಾದ ಈ ಯಶಸ್ಸನ್ನು ನಾವು ಫ್ರಾನ್ಸ್ನಲ್ಲಿ ನಿರ್ಮಾಣವಾಗುತ್ತಿರುವ ವಿಶ್ವದ ಅತಿ ದೊಡ್ಡ ಸಮ್ಮಿಲನ ಯೋಜನೆ ಅಂದರೆ ITER, International Thermonuclear Experimental Reactor, ಈ ಒಂದು ಯೋಜನೆಗೆ ಈ ಚೀನಾದ ಯಶಸ್ಸು ಬಹಳ ಸಹಾಯ ಮಾಡಲಿದೆ. ಅದರಂತೆ ಈ ಎಕ್ಸ್ಪೆರಿಮೆಂಟ್ ಅಂದರೆ ಈ ಒಂದು ಚೀನಾದ ಈ ಒಂದು ಯಶಸ್ಸು ಭಾರತವು ಸೇರಿದಂತೆ ಹಲವು ದೇಶಗಳಿಗೆ ಇದು ಒಂದು ಮಾದರಿಯಾಗಿದೆ. ಇನ್ನು ಭೌಗೋಳಿಕವಾಗಿ ಮತ್ತು ಆರ್ಥಿಕವಾಗಿ ಒಂದು ಸುದ್ದಿಯನ್ನು ನೋಡುವುದಾದರೆ ಅದೇನಪ್ಪ ಅಂದರೆ, ಸಂಪೂರ್ಣ ಪ್ರಮಾಣೀಕೃತ ಸಾವಯವ ಪಂಚಾಯತ್ ಒಂದು ಈಗ ಚರ್ಚೆಯಲ್ಲಿದೆ. ಇದೇನಪ್ಪ ಮತ್ತು ಎಲ್ಲಿ ಇದು ಒಂದು ಪಂಚಾಯತ್ ಇದೆ ಅಂತ ನೋಡುವುದಾದರೆ, ರಾಜಸ್ಥಾನದ ರಾಜಸಮಂದನ್ ಜಿಲ್ಲೆಯ ಒಂದು ಬಮನ್ವಾಸ್ ಕಂಕರ್ ಎಂಬ ಗ್ರಾಮವು ಈಗ ಎಂಬ ಗ್ರಾಮ ಪಂಚಾಯಿತಿಯು ಈಗ ರಾಜ್ಯದ ಮೊದಲ ಸಂಪೂರ್ಣ ಪ್ರಮಾಣೀಕೃತ ಸಾವಯವ ಪಂಚಾಯಿತಿಯಾಗಿ ಹೊರಹೊಮ್ಮಿದೆ. ಇದೇನಪ್ಪ ಮತ್ತು ಇದರ ಇತಿಹಾಸ ಏನು ಅಂತ ತಿಳಿಯುವುದಾದರೆ, ಇಲ್ಲಿ ಸಂಪೂರ್ಣ ಪ್ರಮಾಣೀಕೃತ ಸಾವಯವ ಪಂಚಾಯಿತಿ ಎಂಬುದು ಇಲ್ಲಿಯ ಗ್ರಾಮ ರೈತರು ತಮ್ಮ ಕೃಷಿ ಪದ್ಧತಿಯಲ್ಲಿ ರಾಸಾಯನಿಕ ಗೊಬ್ಬರ ಮತ್ತು ಕೀಟನಾಶಕಗಳನ್ನು ಸಂಪೂರ್ಣವಾಗಿ ತ್ಯಜಿಸಿದ್ದಾರೆ ಮತ್ತು ಕೇವಲ ಸಾವಯವ ಒಂದು ಸಾವಯವ ಗೊಬ್ಬರಗಳನ್ನು ಬೆಳೆಗೆ ಬಳಕೆ ಮಾಡುವುದರ ಮೂಲಕ ಇಲ್ಲಿ ಸಾವಯವ ಪ್ರಮಾಣೀಕೃತ ಒಂದು ಪತ್ರವನ್ನು ಈ ಒಂದು ಬಮನ್ಸ್ವಾಸ್ ಕಂಕರ್ ಎಂಬ ಗ್ರಾಮ ಪಂಚಾಯಿತಿ ಪಡೆದಿದೆ. ರಾಜಸ್ಥಾನದ ಈ ಪಂಚಾಯಿತಿಯು ರಾಜಸ್ಥಾನ್ ರಾಜ್ಯ ಸಾವಯವ ಪ್ರಮಾಣೀಕೃತ ಸಂಸ್ಥೆಯಿಂದ ಅಧಿಕೃತವಾಗಿ ಸಾವಯವ ಎಂಬ ಒಂದು ಮಾನ್ಯತೆಯನ್ನು ಈ ಬಮನ್ವಾಸ್ ಕಂಕರ್ ಗ್ರಾಮ ಪಂಚಾಯಿತಿಯು ಪಡೆದಿದೆ.
ಇನ್ನು ಈ ಒಂದು ಬದಲಾವಣೆಗೆ ಸಾಧ್ಯವಾದರೂ ಏನು ಅಂತ ನೋಡುವುದಾದರೆ, ಅಂದರೆ ಈ ಒಂದು ಬದಲಾವಣೆ ಹೇಗೆ ಸಾಧ್ಯವಾಯಿತು ಅಂತ ನೋಡುವುದಾದರೆ, ಇಲ್ಲಿ ಕೇವಲ ಒಬ್ಬಿಬ್ಬರು ರೈತರಿಂದಲೇ ಇದು ಸಾಧ್ಯವಾಗಿಲ್ಲ. ಬದಲಿಗೆ ಇಲ್ಲಿ ಇಡೀ ಗ್ರಾಮದ ರೈತರು ಒಟ್ಟಾರೆಯಾಗಿ ಒಂದು ಸಮುದಾಯದ ಭಾಗವಹಿಸುವಿಕೆ ಸಾವಯವ ಪದ್ಧತಿಯನ್ನು ಅಳವಡಿಸಿಕೊಂಡಿದ್ದಾರೆ. ಮತ್ತು ಇಲ್ಲಿ ಸಾಂಪ್ರದಾಯಿಕ ವಿಧಾನಗಳನ್ನು ಈ ಒಂದು ಗ್ರಾಮ ಪಂಚಾಯಿತಿ ಅಡಿಯಲ್ಲಿ ಬರುವ ಎಲ್ಲ ರೈತರು ಸಾಂಪ್ರದಾಯಿಕ ವಿಧಾನಗಳನ್ನು ಬಳಸುವ ಮೂಲಕ ರೈತರು ರಾಸಾಯನಿಕಗಳ ಬದಲು ಸಗಣಿ ಗೊಬ್ಬರ, ವರ್ಮಿ ಕಂಪೋಸ್ಟ್ ಅಂದರೆ ಎರೆಹುಳ ಗೊಬ್ಬರ ಮತ್ತು ನೈಸರ್ಗಿಕ ಕೀಟನಾಶಕಗಳನ್ನು ಬಳಸಲು ಆರಂಭಿಸುವ ಮೂಲಕ ಈ ಒಂದು ಸಾವಯವ ಸಂಪೂರ್ಣ ಪ್ರಮಾಣೀಕೃತ ಸಾವಯವ ಪಂಚಾಯಿತಿಯಾಗಲು ರೈತರ ಒಂದು ಸಾವಯವ ಪದ್ಧತಿಯನ್ನು ಅಳವಡಿಸಿಕೊಂಡಿರುವುದೇ ಈ ಒಂದು ಸಾಧನೆಗೆ ಕಾರಣವಾಗಿದೆ. ಇನ್ನು ರೈತರು ಈ ಒಂದು ಸಾವಯವ ಪದ್ಧತಿಯತ್ತ ಸಾಗಲು ಅವರಿಗೆ ತರಬೇತಿ ಮತ್ತು ಅರಿವನ್ನು ಹೇಗೆ ಮೂಡಿಸಲಾಯಿತು ಅಂದರೆ, ಸರ್ಕಾರಿ ಸಂಸ್ಥೆಗಳು ಮತ್ತು NGOಗಳ ಸಹಯೋಗದೊಂದಿಗೆ ರೈತರಿಗೆ ಮಣ್ಣಿನ ಆರೋಗ್ಯದ ಬಗ್ಗೆ ಮತ್ತು ಸುಸ್ಥಿರ ಕೃಷಿ ಬಗ್ಗೆ ತರಬೇತಿ ನೀಡಲಾಯಿತು. ಇದರಿಂದಲೇ ಅಲ್ಲಿಯ ರೈತರು ಅಂದರೆ ಬಮನ್ಸ್ವಾಯ್ ಕಂಕರ್ ರಾಜಸ್ಥಾನ ರಾಜ್ಯದ ಬಮನ್ಸ್ವಾಯ್ ಕಂಕರ್ ಜಿಲ್ಲೆಯ ಗ್ರಾಮದ ಎಲ್ಲ ರೈತರಿಗೂ ಈ ಒಂದು ಸಾವಯವ ಪದ್ಧತಿಯ ಬಗ್ಗೆ ಅರಿವು ಮೂಡಿಸುವ ಮೂಲಕ ಈ ಒಂದು ಸಾಧನೆಗೆ ಅಲ್ಲಿಯ ಸರ್ಕಾರಿ ಸಂಸ್ಥೆಗಳು ಮತ್ತು NGOಗಳು ಕೂಡ ಸಹಯೋಗ ನೀಡಿವೆ. ಇನ್ನು ಈ ಒಂದು ಗ್ರಾಮ ಪಂಚಾಯಿತಿಯ ಯಶಸ್ಸು ಇದು ಸರ್ಕಾರದ ಪರಂಪರಾಗತ ಕೃಷಿ ವಿಕಾಸ್ ಯೋಜನೆ ಅಂದರೆ PKVYನ ಯಶಸ್ಸನ್ನು ಬಲಿಷ್ಠಗೊಳಿಸುತ್ತಿದೆ. ಇನ್ನು ಕಲೆಗೆ ಮತ್ತು ಸಂಸ್ಕೃತಿಗೆ ಸಂಬಂಧಿಸಿದಂತೆ ಒಂದು Indian light house festival 3.0 ಎಂಬ ಒಂದು ಫೆಸ್ಟಿವಲ್ ಈಗ ಸುದ್ದಿಯಲ್ಲಿದೆ. ಏನಪ್ಪ ಅಂತ ಇದು ನೋಡುವುದಾದರೆ, ಇದು ವಿಶಾಖಪಟ್ಟಣಂನಲ್ಲಿ ನಡೆದ ಒಂದು Indian light house festival 3.0 ಆಗಿದ್ದು, ಇದು ಭಾರತದಾದ್ಯಂತ ಕಡಲ ತೀರದ ಸಂಸ್ಕೃತಿಯಲ್ಲಿ ಅಂದರೆ ಕಡಲ ತೀರದ ಸಂಸ್ಕೃತಿಯ ಜಗತ್ತಿಗೆ ಪರಿಚಯಿಸುವ ಒಂದು ವಿಶಿಷ್ಟ ಪ್ರಯತ್ನವಾಗಿದೆ. ಇನ್ನು ಈ ಒಂದು Indian light house festival 3.0 ಎಂಬ ಫೆಸ್ಟಿವಲ್ಗೆ ಕೇಂದ್ರ ಬಂದರು, ಹಡಗು ಮತ್ತು ಜಲಮಾರ್ಗಗಳ ಸಚಿವ ಸರ್ಬಾನಂದ್ ಸೋನೋವಾಲ್ರವರು ಈ ಒಂದು ಫೆಸ್ಟಿವಲ್ಗೆ ಉತ್ಸಾಹವನ್ನು ತುಂಬಿರುವರು.
ಇನ್ನು ಇಂಡಿಯನ್ ಲೈಟ್ ಹೌಸ್ ಫೆಸ್ಟಿವಲ್ ಇದು ಭಾರತದ ಪ್ರಾಚೀನ ಕಡಲ ಪರಂಪರೆಯನ್ನು ಆಧುನಿಕ ಪ್ರವಾಸೋದ್ಯಮದೊಂದಿಗೆ ಜೋಡಿಸುವ ಒಂದು ಸೇತುವೆಯಾಗಿದೆ. ಇದು ವಿಶಾಖಪಟ್ಟಣಂನಂತಹ ಬಂದರು ನಗರಗಳ ಪ್ರವಾಸೋದ್ಯಮ ಮೌಲ್ಯವನ್ನು ಹೆಚ್ಚಿಸುತ್ತದೆ. ಇನ್ನು ಈ ಒಂದು ಫೆಸ್ಟಿವಲ್ನ ಸಮಾರಂಭವನ್ನು ಆಯೋಜಿಸುವ ಮೂಲಕ ಬ್ಲೂ ಎಕನಾಮಿಗೂ ಕೂಡ ಬೂಸ್ಟ್ ನೀಡಿದಂತಾಗುತ್ತಿದೆ. ಹಾಗೂ ಈ ಒಂದು ಇಂಡಿಯನ್ ಲೈಟ್ ಹೌಸ್ ಫೆಸ್ಟಿವಲ್ ಇದು ಲೈಟ್ ಹೌಸ್ ಅಂದರೆ ಪ್ರವಾಸೋದ್ಯಮವು ಭಾರತದ ಬೃಹತ್ ಸಾಗರಮಾಲಾ ಯೋಜನೆಯ ಒಂದು ಭಾಗವಾಗಿದೆ. ಇದರಿಂದಾಗಿ ಸಮುದ್ರದ ಸಂಪನ್ಮೂಲಗಳು ಸಮರ್ಪಕವಾಗಿ ಬಳಸಿಕೊಳ್ಳಲು, ಭಾರತದ ಆರ್ಥಿಕತೆಯನ್ನು ಬಲಪಡಿಸಲು ಈ ಒಂದು ಲೈಟ್ ಹೌಸ್ ಫೆಸ್ಟಿವಲ್ ಬ್ಲೂ ಎಕನಾಮಿಕ್ಗೆ ಒಂದು ಉತ್ತೇಜನವನ್ನು ಮತ್ತು ಪ್ರೋತ್ಸಾಹವನ್ನು ನೀಡುತ್ತಿದೆ. ಇನ್ನು ಜಾಗ್ರಫಿಗೆ ಸಂಬಂಧಿಸಿದಂತೆ ಅಂದರೆ ಭೌಗೋಳಿಕವಾಗಿ ಬಾರ್ಗಿ ಅಣೆಕಟ್ಟು ಈಗ ಸುದ್ದಿಯಲ್ಲಿದೆ. ಇದೇನಪ್ಪ ಅಂದರೆ ಇತ್ತೀಚೆಗೆ ಮಧ್ಯಪ್ರದೇಶದಲ್ಲಿರುವ ನರ್ಮದಾ ಕಣಿವೆ ಮೇಲೆ ಬಾರ್ಗಿ ಅಣೆಕಟ್ಟಿನ ಒಂದು ಸುರಕ್ಷತೆಯ ಕುರಿತು ಗಂಭೀರ ಲೋಪದೋಷಗಳ ಕಾರಣದಿಂದ ಇದು ಸುದ್ದಿಯಲ್ಲಿದೆ. ಈ ಬಾರ್ಗಿ ಅಣೆಕಟ್ಟಿನ ಕುರಿತು ಅಂದರೆ ಇಲ್ಲಿನ ಬಾರ್ಗಿ ಅಣೆಕಟ್ಟಿನ ಲೋಪದೋಷಗಳ, ಗಂಭೀರ ಲೋಪದೋಷಗಳ ಕುರಿತು ರಾಷ್ಟ್ರೀಯ ಅಣೆಕಟ್ಟು ಸುರಕ್ಷತಾ ಪ್ರಾಧಿಕಾರವು ಅಂದರೆ NDSA ಇದು ಮಧ್ಯಪ್ರದೇಶದ ನರ್ಮದಾ ಕಣಿವೆ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಬಾರ್ಗಿ ಅಣೆಕಟ್ಟಿನ ಸುರಕ್ಷತೆಯಲ್ಲಿನ ಗಂಭೀರ ಲೋಪಗಳ ಕುರಿತು ಕಾರಣ ಕೇಳಿ ನೋಟಿಸ್ ಜಾರಿಗೊಳಿಸಿದೆ. ಈ ಒಂದು ನೋಟಿಸ್ ಜನರ ರಕ್ಷಣೆಯ ದೃಷ್ಟಿಯಿಂದ ಅತ್ಯಂತ ಮಹತ್ವವಾಗಿದೆ. ಯಾಕಪ್ಪ ಅಂದರೆ ಇದು ಬಾರ್ಗಿ ಅಣೆಕಟ್ಟು ಈಗ ಒಂದು ನಿರ್ವಹಣೆ ಕೊರತೆಯನ್ನು ಅನುಭವಿಸುತ್ತಿದೆ ಮತ್ತು ಈ ಒಂದು ಅಣೆಕಟ್ಟಿನಲ್ಲಿ ಬಿರುಕುಗಳು ಮತ್ತು ಸೋರಿಕೆಗಳು ಇತ್ತೀಚೆಗೆ ಕಾಣಿಸಿಕೊಳ್ಳುತ್ತಿವೆ ಮತ್ತು ಇಲ್ಲಿಯ ಉಪಕರಣಗಳ ವೈಫಲ್ಯ ಕೂಡ ಹೆಚ್ಚಾಗಿ ನಡೆಯುತ್ತಿರುವುದರಿಂದ ಇದು ಜನರ ಮೇಲೆ ಅಂದರೆ ಅಲ್ಲಿಯ ಸುತ್ತಮುತ್ತಲಿನ ಜನರ ಮೇಲೆ ತುಂಬ ಹಾನಿಕಾರಕವಾದ ಪರಿಣಾಮ ಬೀರಬಹುದು. ಆದ ಕಾರಣ ಈ ಒಂದು ರಾಷ್ಟ್ರೀಯ ಅಣೆಕಟ್ಟು ಸುರಕ್ಷತಾ ಪ್ರಾಧಿಕಾರ ನೀಡಿರುವ ಕಾರಣ ನೋಟಿಸ್ ಇದು ಬಹಳ ಮಹತ್ವ ಪಡೆದಿದೆ. ಇನ್ನು ಈ ಒಂದು ಬಾರ್ಗಿ ಅಣೆಕಟ್ಟು ಎಲ್ಲಿ ನಿರ್ಮಿಸಲಾಗಿದೆ ಅಂತ ನೋಡುವುದಾದರೆ ಇದು ಮಧ್ಯಪ್ರದೇಶದ ಜಬಲ್ಪುರ್ ಜಿಲ್ಲೆಯ ನರ್ಮದಾ ನದಿಗೆ ಅಡ್ಡಲಾಗಿ ನಿರ್ಮಿಸಲಾದ ಒಂದು ಪ್ರಮುಖ ಅಣೆಕಟ್ಟುಗಳಲ್ಲಿ ಒಂದಾಗಿದೆ. ಇದರ ಉದ್ದೇಶವು ನೀರಾವರಿ ಮತ್ತು ಜಲವಿದ್ಯುತ್ ಉತ್ಪಾದನೆ, ಅದರಲ್ಲಿಯೂ 90 ಮೆಗಾವ್ಯಾಟ್ ಅಂದರೆ 90 ಮೆಗಾವ್ಯಾಟ್ ಮೂಲವನ್ನು ಈ ಒಂದು ಜಲವಿದ್ಯುತ್ ಉತ್ಪಾದನೆ ಮಾಡುವ ಅಣೆಕಟ್ಟು ಹೊಂದಿದೆ.
ಆದರೆ ಇತ್ತೀಚೆಗೆ ಈ ಒಂದು ಬಾರ್ಗಿ ಅಣೆಕಟ್ಟಿನಲ್ಲಿ ಬಿರುಕು ಬಿಡುವಿಕೆ ಅಥವಾ ಸೋರುವಿಕೆ ಅಥವಾ ನಿರ್ವಹಣೆ ಕೊರತೆ, ಈ ರೀತಿಯ ವೈಫಲ್ಯಗಳಿಂದ ಈ ಒಂದು ಅಣೆಕಟ್ಟು ಪ್ರಮುಖ ಸಮಸ್ಯೆಗೆ ಪತ್ತೆ ಆಗಿದೆ. ಅಂದರೆ ಇಲ್ಲಿ ಈ ಒಂದು ಎಲ್ಲ ವೈಫಲ್ಯಗಳು ಇವೆ ಎಂದು NDSA ರಾಷ್ಟ್ರೀಯ ಅಣೆಕಟ್ಟು ಸುರಕ್ಷತಾ ಪ್ರಾಧಿಕಾರವು ಈ ಒಂದು ಅಣೆಕಟ್ಟಿನ ಪ್ರಮುಖ ಸಮಸ್ಯೆಗಳನ್ನು ಪತ್ತೆ ಹಚ್ಚುವ ಮೂಲಕ ಶೋ ಕಾಸಸ್ ನೋಟಿಸನ್ನು ಈ ಒಂದು ಅಣೆಕಟ್ಟು ಪ್ರಾಧಿಕಾರಕ್ಕೆ ನೀಡಿದೆ. ಇನ್ನು NDSA ಅಂದರೆ ರಾಷ್ಟ್ರೀಯ ಅಣೆಕಟ್ಟು ಸುರಕ್ಷತಾ ಪ್ರಾಧಿಕಾರ ಅಂದರೆ ಏನು ಮತ್ತು ಈ ಒಂದು ಸಂಸ್ಥೆ ನೀಡುವ ಒಂದು ನೋಟಿಸ್ ಎಷ್ಟು ಮಹತ್ವವಿದೆ ಅಂತ ನೋಡುವುದಾದರೆ, ಈ NDSA ನೀಡುವ ಒಂದು ನೋಟಿಸ್ ಇದು ಅಣೆಕಟ್ಟು ಸುರಕ್ಷತೆ ಕಾಯ್ದೆ 2021ರ ಅನ್ವಯ ಬರುತ್ತದೆ. ಇದು ಭಾರತ ಸರ್ಕಾರವು 2021ರಲ್ಲಿ ಜಾರಿಗೆ ತಂದ ಒಂದು ಅಣೆಕಟ್ಟು ಸುರಕ್ಷತಾ ಕಾಯ್ದೆಯ ಅಡಿಯಲ್ಲಿ ಈ ಒಂದು NDSA ಈ ರೀತಿಯ ಕಟ್ಟುನಿಟ್ಟಿನ ಕ್ರಮಗಳ ಕೈಗೊಳ್ಳುವ ಅಧಿಕಾರವನ್ನು ಹೊಂದಿರುವುದರಿಂದ ಇದು ಜವಾಬ್ದಾರಿಯುತವಾಗಿ ಅಣೆಕಟ್ಟುಗಳ ಸುರಕ್ಷತೆಯನ್ನು, ಅದರಲ್ಲಿಯೂ ಅಣೆಕಟ್ಟುಗಳ ಸುರಕ್ಷತೆಯಲ್ಲಿ ನಿರ್ಲಕ್ಷ್ಯ ತೋರಿದ ಅಧಿಕಾರಿಗಳ ಮೇಲೆ ಕೆಲವು ಕ್ರಮಗಳನ್ನು ಕೈಗೊಳ್ಳುವ ಒಂದು ಹಕ್ಕನ್ನು ಮತ್ತು ನೋಟಿಸನ್ನು ಜಾರಿ ಮಾಡುವ ಕಾರ್ಯವನ್ನು ಈ ಒಂದು NDSA ರಾಷ್ಟ್ರೀಯ ಅಣೆಕಟ್ಟು ಸುರಕ್ಷತಾ ಪ್ರಾಧಿಕಾರವು ವಹಿಸಿಕೊಂಡಿರುತ್ತದೆ. ಇನ್ನು ಇತಿಹಾಸಕ್ಕೆ ಸಂಬಂಧಿಸಿದ ಸೋಮನಾಥ ದೇವಾಲಯದ ಒಂದು ಏನಪ್ಪ ಈ ಶಾಸನ ಅಂತ ನೋಡುವುದಾದರೆ, ಇಲ್ಲಿ ಪ್ರಭಾಸ್ ಪಠಾಣ್ ಎಂಬ ಒಂದು ಇತಿಹಾಸ, ಸಂಸ್ಕೃತಿ ಮತ್ತು ಸ್ಥಿತಿಸ್ಥಾಪಕತ್ವದ ಜೀವಂತ ದಾಖಲೆಯೊಂದು ಈಗ ಸುದ್ದಿಯಲ್ಲಿದೆ. ಇನ್ನು ಈ ಪ್ರಭಾಸ್ ಪಠಾಣ್ ಇದು ಸೋಮನಾಥ ದೇವಾಲಯ ಅಂದರೆ ಪ್ರಭಾಸ್ ಪಠಾಣ್ನಲ್ಲಿ ದೊರೆತಿರುವ ಶಾಸನಗಳು ಸೋಮನಾಥ ದೇವಾಲಯ ಇತಿಹಾಸವನ್ನು ತಿಳಿಸುತ್ತವೆ. ಪ್ರಭಾಸ್ ಪಠಾಣ್ ಇದು ಕೇವಲ ಒಂದು ಧಾರ್ಮಿಕ ಕ್ಷೇತ್ರವಲ್ಲ, ಇದು ಒಂದು ಭಾರತದ ಇತಿಹಾಸ, ಸಾಂಸ್ಕೃತಿಕ ಮತ್ತು ಸ್ಥಿತಿಸ್ಥಾಪಕತ್ವದ ಜೀವಂತ ದಾಖಲೆಯಾಗಿದ್ದು, ಇಲ್ಲಿ ಕಂಡುಬರುತ್ತಿರುವ ಶಾಸನಗಳು, ತಾಮ್ರಪತ್ರಗಳು ಮತ್ತು ಸ್ಮಾರಕ ಶಿಲೆಗಳು ಇವು ಪೂರ್ತಿಯಾಗಿ ಸೋಮನಾಥ ದೇವಾಲಯದ ಪವಿತ್ರ ನಿರಂತರತೆಯನ್ನು ಎತ್ತಿ ತೋರಿಸುವ ಒಂದು ಸಾಕ್ಷಿಕರವಾಗಿವೆ. ಇನ್ನು ಇಲ್ಲಿ ದೊರೆತಿರುವ ಶಾಸನಗಳು ನೀಡುತ್ತಿರುವ ಐತಿಹಾಸಿಕ ಸಾಕ್ಷಿಗಳೇನಪ್ಪ ಅಂದರೆ, ಇಲ್ಲಿ ಪ್ರಭಾಸ್ ಪಟಾನ್ನಲ್ಲಿ ದೊರೆತಿರುವ ಶಾಸನಗಳು ಸೋಮನಾಥ ದೇವಾಲಯವು ಪದೇ ಪದೇ ಆಕ್ರಮಣಕ್ಕೊಳಗಾಗಿದ್ದರೂ ಅದು ಪ್ರತಿ ಬಾರಿ ಅದನ್ನು ಹೇಗೆ ಭವ್ಯವಾಗಿ ಪುನರ್ನಿರ್ಮಿಸಲಾಗಿತ್ತು ಎಂಬುದನ್ನು ಈ ಒಂದು ಪ್ರಭಾತ್ ಪಟಾನ್ ದಲ್ಲಿ ದೊರೆತಿರುವ ಶಾಸನಗಳು ವಿವರಿಸುತ್ತವೆ. ಈ ಒಂದು ಸೋಮನಾಥ ದೇವಾಲಯಕ್ಕಾಗಿ, ಅಂದರೆ ಸೋಮನಾಥ ದೇವಾಲಯ ಅಕ್ರಮಕ್ಕೊಳಗಾದಾಗ ಅದನ್ನು ಪದೇ ಪದೇ ನಿರ್ಮಿಸಲು ಯಾವೆಲ್ಲ ರಾಜವಂಶಗಳು ಕೊಡುಗೆ ನೀಡಿದವು ಅಂತ ನೋಡುವುದಾದರೆ, ಇಲ್ಲಿ ಮೈತ್ರೇಕ, ಚಾಲುಕ್ಯ ಮತ್ತು ಚಾಲುಕ್ಯ ಅಂದರೆ ಸೋಲಂಕಿ ಮತ್ತು ವಘೈಲ ರಾಜವಂಶಗಳು ಈ ಒಂದು ಸೋಮನಾಥ ದೇವಾಲಯಕ್ಕೆ ನೀಡಿದ ದಾನ ದತ್ತಿಗಳ ಬಗ್ಗೆ ಈ ಒಂದು ಪ್ರಭಾಸ್ ಪಟಾನ್ನಲ್ಲಿರುವ ಶಾಸನಗಳು ಕೆಲವು ಪ್ರಮುಖ ಮಾಹಿತಿಗಳನ್ನು ನೀಡುತ್ತಿವೆ. ಅದೇ ರೀತಿ ಕದಂಬ ಮತ್ತು ಗುಪ್ತರ ಕಾಲದ ಉಲ್ಲೇಖಗಳು ಕೂಡ ಇಲ್ಲಿ ಅಂದರೆ ಪ್ರಭಾಸ್ ಪಟಾನ್ನಲ್ಲಿ ದೊರೆತಿವೆ. ಇಲ್ಲಿನ ಕೆಲವು ಹಳೆಯ ಶಾಸನಗಳು ಅವು ಎಷ್ಟು ಹಳೆಯವು ಎಂದರೆ ಕ್ರಿಸ್ತ ಶಕ 15ನೇ ಶತಮಾನದಷ್ಟು ಹಿಂದಿನ ಇತಿಹಾಸವನ್ನು ತಿಳಿಸುವ ಒಂದು ಹಳೆಯ ಶಾಸನಗಳಾಗಿವೆ. ಇದು ಈ ಸ್ಥಳದ ಪ್ರಾಚೀನತೆಯನ್ನು ಸಾಬೀತುಪಡಿಸುತ್ತಿದೆ. ಇನ್ನು ಜಾಗತಿಕವಾಗಿ ವಿಶ್ವಸಂಸ್ಥೆಯ ಸುದ್ದಿಯೊಂದು ಅಂದರೆ ಚರ್ಚೆ ಇದೆ. ಅದೇನಪ್ಪ ಅಂದರೆ, ಇಸ್ರೇಲ್ ಸರ್ಕಾರವು ವಿಶ್ವಸಂಸ್ಥೆಯ 7 ಪ್ರಮುಖ ಏಜೆನ್ಸಿಗಳು ಮತ್ತು ಸಂಯೋಜಿತ ಸಂಸ್ಥೆಗಳಿಂದ ಅದು ತನ್ನ ತಕ್ಷಣದ ನಿರ್ಧಾರ ಅಂದರೆ ತಕ್ಷಣವೇ ಹೊರಬರುವುದಾಗಿ ಘೋಷಿಸಿಕೊಂಡಿದೆ. ಇನ್ನು ಇಸ್ರೇಲ್ ಈ ಒಂದು ನಿರ್ಧಾರಕ್ಕೆ ಬರಲು ಮುಖ್ಯವಾಗಿ ಪಕ್ಷಪಾತವೇ ಕಾರಣ ಎಂದು ಇಸ್ರೇಲ್ ಪಕ್ಷಪಾತದ ಕಾರಣವನ್ನು ನೀಡುತ್ತಿದೆ. ಇನ್ನು ಇಸ್ರೇಲ್ನ ಈ ಒಂದು ನಿರ್ಧಾರದಿಂದ ಅಮೆರಿಕ ಮತ್ತು ಇಸ್ರೇಲ್ನಂತಹ ಪ್ರಭಾವಿತ ದೇಶಗಳು ಈ ಒಂದು ವಿಶ್ವಸಂಸ್ಥೆಯ 7 ಪ್ರಮುಖ ಏಜೆನ್ಸಿಗಳಿಂದ ಹೊರಬರುವುದರಿಂದ ವಿಶ್ವಸಂಸ್ಥೆಯ ನಿಧಿ ಅಂದರೆ ಫಂಡ್ ಮತ್ತು ಜಾಗತಿಕ ಅಧಿಕಾರದ ಮೇಲೆ ಒಂದು ದೊಡ್ಡ ಪೆಟ್ಟು ಬೀಳಲಿದೆ ಎಂದು ಆತಂಕ ಎದುರಾಗುತ್ತಿದೆ. ಇನ್ನು ಆಂಧ್ರ ಪ್ರದೇಶದ ಉಪಮುಖ್ಯಮಂತ್ರಿ ಪವನ್ ಕಲ್ಯಾಣ್ ಅವರು ಇತ್ತೀಚೆಗೆ ಚರ್ಚೆಯಲ್ಲಿದ್ದಾರೆ. ಯಾಕೆಪ್ಪ ಅಂತ ನೋಡುವುದಾದರೆ, ಆಂಧ್ರ ಪ್ರದೇಶದ ಉಪಮುಖ್ಯಮಂತ್ರಿ ಮತ್ತು ಜನಸೇವಾ ಪಕ್ಷದ ಮುಖ್ಯಸ್ಥರಾದ ಪವನ್ ಕಲ್ಯಾಣ್ ಅವರು ಇತ್ತೀಚೆಗೆ ಜಪಾನಿನ ಒಂದು ಪಾರಂಪರಿಕ ಸಮರ ಕಲೆಯಾದ, ಅದರಲ್ಲಿಯೂ ಒಂದು ಕೆಂಜುಟ್ಟು ಎಂಬ ಕಲೆ ಅಧಿಕೃತವಾಗಿ ಸೇರ್ಪಡೆಗೊಳ್ಳುವ ಮೂಲಕ, ಅಂದರೆ ಈ ಒಂದು ಕೆಂಜುಟ್ಟು ಕಲೆಯಲ್ಲಿ ಪವನ್ ಕಲ್ಯಾಣ್ ಅವರು ಅಧಿಕೃತವಾಗಿ ಸೇರ್ಪಡೆಗೊಳ್ಳುವ ಮೂಲಕ ಅಂತಾರಾಷ್ಟ್ರೀಯ ಮಟ್ಟದ ಅಪರೂಪದ ಗೌರವಕ್ಕೆ ಪಾತ್ರರಾಗಿದ್ದಾರೆ. ಇನ್ನು ಏನಿದು ಜಪಾನಿನ ಕೆಂಜುಟ್ಟು ಕಲೆ ಅಂತ ನೋಡುವುದಾದರೆ, ಇದು ಪ್ರಮುಖವಾಗಿ ತಲ್ವಾರ್ ಅಥವಾ ಖಡ್ಗ ಚಾಲನೆಯ ತಂತ್ರಗಳನ್ನು ಒಳಗೊಂಡಿದೆ. ಇದರಲ್ಲಿ ಅಧಿಕೃತ ಮಾನ್ಯತೆ ಪಡೆದಿರುವ ಅತ್ಯಂತ ಕಠಿಣ ಮತ್ತು ಅಪರೂಪದ ಸಾಧನೆ ಎಂಬ ಪರಿಗಣಿಸಲಾಗುತ್ತಿದೆ. ಇದು ಶತಮಾನಗಳ ಇತಿಹಾಸದಲ್ಲಿರುವ ಜಪಾನಿನ ಸಮುರಾಯ್ ಯೋಧರ ಯುದ್ಧ ಕಲೆಯಾಗಿದೆ. ಇನ್ನು ಪವನ್ ಕಲ್ಯಾಣ್ ಅವರ ಈ ಒಂದು ಕೆಂಜುಟ್ಟು ಕಲೆಗೆ ಸೇರ್ಪಡೆಗೊಂಡಿರುವುದು ಇದು ಕೇವಲ ವೈಯಕ್ತಿಕ ಸಾಧನೆಯಷ್ಟೇ ಅಲ್ಲದೆ, ನಮ್ಮ ಭಾರತ ಮತ್ತು ಜಪಾನ್ ನಡುವಿನ ಸಾಂಸ್ಕೃತಿಕ ಮತ್ತು ಕ್ರೀಡಾ ಸಂಬಂಧವನ್ನು ಬಲಪಡಿಸುತ್ತಿದೆ. ಸ್ನೇಹಿತರೆ, ಇಲ್ಲಿಗೆ ಈ ಒಂದು Current Affairs ಕ್ಲಾಸನ್ನು ಮುಕ್ತಾಯಗೊಳಿಸುತ್ತೇನೆ. ನನ್ನ ಈ ಒಂದು ಸಣ್ಣ ಪ್ರಯತ್ನಕ್ಕಾಗಿ ತಮಗೆ ಇಷ್ಟವಾದಲ್ಲಿ ಯಾರಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗುತ್ತೇನೆ. ಜೈ ಹಿಂದ್.